ಅದೇನು ಹೇಳೆ ಸುಶೀಲಿ? ಏ ಹೇಳ್ತೀನಿ ರೇ, ಕಾಸು ಕೊಡ್ತೀನಿ ಅಂದರೆ ಹೇಳ್ತೀನಮ್ಮ. ಇಂದ ಇಂದಳೆ ಕಾಸು. ಏನು ಕಾಸುಗಳ ಹತ್ರನೇ ಇಟ್ಕೊಂಡಿರ್ತೀಯ? ಹ್ಞೂ, ಹತ್ರನೇ ಇಟ್ಕೊಂಡಿರ್ತೀನಿ. ಇಂದ ಕಾಸು. ಅದೇನೋ ಬಿರಿನ ಹೇಳು. ಬಾ ಇಲ್ಲಿ ಕೂತ್ಕೋ ಬಾ, ಹೇಳ್ತೀನಿ. ನಿಮ್ಗ ನಿಮ್ಮೂರೆಲ್ಲ ಎಷ್ಟು ಮೋಸ ಮಾಡೋರು ತಿಳಿದೇನೆ ಸರೋಜಿ? ಹಾಂ, ಎಷ್ಟು ಮೋಸ ಮಾಡೋರು ತಿಳಿದ? ಆವಾಗಿಂದ ಹೇಳಿದಿನ ಹೇಳ್ತಾ ಇದ್ದೀ, ಹೇಳಮ್ಮ. ಅಯ್ಯೋ ಭಗವಂತ, ಇವಾಗ ನೀವು ನಿಮ್ಮ ಮಾವನ್ಗ 20 ಲಕ್ಷ ಸಾಲ ಇದ್ದೀರಲ್ಲ? ಹಾಂ, ಹ್ಞೂ, 20 ಲಕ್ಷ ಸಾಲ ಇದ್ದೀರಿ. 20 ಲಕ್ಷ ಅಲ್ಲ ಗುಬೆ, ಬರೀ 10 ಲಕ್ಷ ಅಷ್ಟೇ. ನಿಮ್ಮ ಯಜಮಾನು ಎತ್ಕೊಂಡೋಗಿ ಜೂಜಾಡಿದ್ನಲ್ಲ, ಅದು ಮಾತ್ರ ಕೊಡ್ಬೇಕು ನೀವು. ಇನ್ನು 10 ಲಕ್ಷ ಕೊಡೋಷ್ಟಿಲ್ಲ. ಇದೇನೆ ಸರೋಜಿ ಹಿಂಗೆ ಹೇಳ್ತಾ ಇದೆಯಾ? ಇನ್ನೂ ಅದೇ, ಇನ್ನೂ ಅದೇ, ನಾನು ಪೂರ್ತಿ ಹೇಳೋರ್ಕೊಂಡು ಕೇಳ್ಕೊ. ಅದೇನೋ ಹೇಳಲಿ. ನಿಮ್ಮ ಸರಸ್ವತಿ ಮನೆ ಮೇಲೆ ನಿಮ್ಮ ಯಜಮಾನ್ ತಗೊಂಡಿರೋದು ಬರೀ 3 ಲಕ್ಷನೇ. ಹೌದಾ? ಈ ಯಾರು ಹೇಳಿದ್ ನಿಂಕ? ಹೆಂಗೋ ತಿಳಿತು ನಂಕ. ನಿಮ್ಮ ಸರಸ್ವತಿ ಮನೆ ಮೇಲೆ ನಿಮ್ಮ ಯಜಮಾನ್ ತಗೊಂಡಿರೋದು ಪೇಪರ್ ಇಕ್ಬಿಟ್ಟು, ಮನೆ ಪೇಪರ್, ಬರೀ 3 ಲಕ್ಷ ತಗೊಂಡವನಷ್ಟೇ. ಹೌದೇನು ಸುಶೀಲಿ? ಹ್ಞೂ, ರುದ್ರನು ಶಿವನು ಹೋಗ್ಬಿಟ್ಟು ಅವನ್ನ ಹೊಡೆದ್ಬಿಟ್ಟು ಆ 3 ಲಕ್ಷನೂ ಕೊಟ್ಟಿಲ್ಲ ಅವರು. ಕೊಡಲ್ಲ ಅಂತ ಹೇಳ್ಬಿಟ್ಟು ಮನೆ ಪೇಪರ್ ಇಸ್ಕೊಂಬಂದಿರೋದು. ನಿಮ್ಮ ಮನೆಗೆ ಎಲ್ಲರೂ ಸೇರಿ ನಿಮ್ಮ ತಲೆ ಮೇಲೆ 20 ಲಕ್ಷ ಹಾಕೋರೆ. ಬರೀ ನಿಮ್ಮ ಯಜಮಾನು ಜೂಜಾಡಿರೋದು ಅಷ್ಟೇ ನೀವು ಕೊಡಬೇಕು ದುಡ್ಡು ಸಾಲ. ಸರಸ್ವತಿ ಮನೆ ದುಡ್ಡುಗ ನಿಮ್ಗೆ ಏನೂ ಇಲ್ಲ. ಅವನ್ಗ 3 ಲಕ್ಷನೂ ಕೊಟ್ಟಿಲ್ಲ. ನಿಮ್ಮ ಯಜಮಾನ್ಕ ಮನೆ ಪೇಪರ್ ಇಟ್ಕೊಂಡು 3 ಲಕ್ಷ ಕೊಟ್ಟಿದ್ನಲ್ಲ ಅವನು, ಅವನ್ಕ 3 ಲಕ್ಷನೂ ಕೊಡ್ದಿರಾ ಅವನ್ನ ಚೆನ್ನಾಗಿ ಹೊಡೆದ್ಬಿಟ್ಟು ಪೇಪರ್ ಕಿತ್ಕೊಂಬಂದಿರೋದು ಶಿವನು ರುದ್ರನು. ಹಂಗಾದ್ರೆ ನಮ್ಮ ಮಾವನು ಶಿವನು ರುದ್ರನು ಈ ರಘು ಎಲ್ಲರೂ ಸೇರಿ ಮೋಸ ಮಾಡಿರೋದಂಕ. ನಿಮ್ಮ ಮಾವನ್ಗೆ ಈ ವಿಷಯ ತಿಳಿದದೋ ತಿಳಿದಿಲ್ಲ ನನಗಂತೂ ತಿಳಿದ್ವು. ಒಟ್ನಾಗೆ ರಘು, ಶಿವನು, ರುದ್ರನು ಇವರು 3 ಜನ ಮಾಡಿರೋದು ನೋಡು. ಅವನ್ಗ ಕೊಟ್ಟಿರೋ 3 ಲಕ್ಷ ವಾಪಸ್ ಕೊಡ್ದಿರಾ ಅವನ್ನ ಚೆನ್ನಾಗಿ ಹೊಡೆದ್ಬಿಟ್ಟು ಪೇಪರ್ ಇಸ್ಕೊಂಡು ಬಂದು ನಿಮ್ಗೆ ಹೇಳಿರೋದು 10 ಲಕ್ಷ ಕೊಡಬೇಕು, ನಾನು ಅಲ್ಲಿ ಸಾಲ ಮಾಡಿದ್ದೀನಿ ಇಲ್ಲಿ ಸಾಲ ಮಾಡಿದ್ದೀನಿ ಅಂತ ನಮ್ಮ ರಘು ಹೇಳಿರೋದು ನಿಮ್ಕ. ಅಯ್ಯೋ ಕಂತ್ರಿ ನನ್ನ ಮಗನೇ, ಎಷ್ಟೋ ನಂಬಿಕೆ ಕಂಡಿದ್ನಲ್ಲಮ್ಮ ರಘು ಮೇಲೆ, ಇಂಥ ದ್ರೋಹ ಮಾಡಿದ್ನ ಅವನಂಕ. ಇವನೇ ಇದನ್ನ ಹೇಳ್ಬೇಕಂತಾನೆ ಬಂದಿದ್ ನಾನು. ಹಂಗಾದ್ರೆ ಇದು ನಮ್ಮ ಮಾವನ್ಕ ತಿಳಿದಂತ್ಯಾ? ಏನಮ್ಮ ಅದೆಲ್ಲ ನನಗೆ ತಿಳಿದು. ರುದ್ರನು ಶಿವನು ಇಬ್ಬರು ಹೋಗಿದ್ದಂತೆ ಅವನ ಹತ್ರಕ್ಕೆ. ಅವನ ಹತ್ರಕ್ಕೆ ಹೋಗಿ ಅವನ್ನ ಹೊಡೆದ್ಬಿಟ್ಟು ಪೇಪರು ಕಿತ್ಕೊಂಬಂದಿರೋದಂತೆ. ಹಂಗಾದ್ರೆ ನಮ್ಮ ಮಾವನ್ ತಿಳಿದಿರಲ್ಲೇ, ನಮ್ಮ ಮಾವನ್ ತಿಳಿದಿರಲ್ಲ ಈ ಸುದ್ದಿ. ಹ್ಞೂ, ನಮ್ಮ ಮಾವನ್ಕ ತಿಳಿದಿದ್ರೆ ನಮ್ಮ ಹತ್ರ ಹೇಳೋಣ. ನಮ್ಮ ಮಾವನ್ ತಿಳಿದಿರ ನಮ್ಮ ಹತ್ರ 10 ಲಕ್ಷ ಮನೆ ಮೇಲೆ ಇಟ್ಕೊಂಡು ಈಸ್ಕೊಂಡು ಇವ್ರು ಮೂವರು ಹಂಚ್ಕೊಳಕ ಎಷ್ಟು ಮೋಸ ಮಾಡ್ತಾರೆ ನೋಡ್ದೇನೆ. ಹಾಂ, ಎಷ್ಟು ಮೋಸ ಮಾಡ್ತಾರೆ ನೋಡ್ದಾ? ಯಾರನ್ನೇ ನಂಬೋದು ಸುಶೀಲ್ ಇವಾಗಿನ ಕಾಲದಾಗ? ಯಾರು ನಂಬೋದು ಹೇಳು? ಶಿವನು, ರುದ್ರನು, ರಘು ಇವ್ರು 3 ಜನ ಸೇರಿ ನಮ್ಗಿಷ್ಟು ಮೋಸ ಮಾಡೋರೆ. ನಾವೆಲ್ಲಿಂದನೇ ತಂದ್ಕೊಡೋದು 10 ಲಕ್ಷ ಸಂಪಾದನೆ ಮಾಡ್ಬೇಕಂದ್ರೆ ಸುಮ್ಮನೆ? ಹಾಂ ಸರೋಜಿ, ನಾನು ಹೇಳ್ತಾ ಇದ್ದೀನಿ ನೋಡ್ಕ, ಆ ಸರಸ್ವತಿ ಮನೆ ಮೇಲಿಂದ 1 ರೂಪಾಯಿ ಕೊಡ್ಬೇಡ್ರಿ ನೀವು. ಈಗ ನಿಮ್ಮ ಯಜಮಾನ ಅದೇ ಮನೆಯಿಂದ 10 ಲಕ್ಷ ಎತ್ಕೊಂಡು ಹೋಗೋನಲ್ಲ, ಆ ದುಡ್ಡನ್ನ ಅಷ್ಟು ಮಾತ್ರ ನೀವು ವಾಪಸ್ ಕೊಡ್ರಿ. ಸರಸ್ವತಿ ಮನೆ ಮೇಲೆ 1 ರೂಪಾಯಿ ಕೊಡ್ಬೇಡ್ರಿ ನೀವು.
ಅಲ್ಲ, ಎಲ್ಲ ನಾವು ಕಂಡಿನಿ ರಘು ಅವರಂತೂ ಬಿಡು, ರುದ್ರನು ಶಿವನು ಅವ್ರಕ ನಮ್ಗೆ ಆಗೋದೇ ಇಲ್ಲ. ರಘು ಎಷ್ಟು ಮೋಸ ಮಾಡ್ಬಿಟ್ನು? ಹಾಂ, ಅಕ್ಕ ಅಕ್ಕ ಅನ್ಕೊಂಡು ಅಕ್ಕನ ಕತ್ನೆ ಕೊಯ್ದುಬಿಟ್ನಲ್ಲ ಇವತ್ತು. ಎಂತ ಮೋಸಗಾರನೇ. ಅಮ್ಮ, ನಾನು ಹೇಳಿದ್ನಿ ಅಂತ ಎಲ್ಲನೂ ಯಾರು ಕೂಡ ನಾನು ಅಂದಗಿಂದು ಬಿಟ್ಟೆ ನೀನು? ಇಲ್ಲ ಇಲ್ಲ, ನಾನೇನು ಕೇಳಿ ಯಾರು ಕೂಡ ಹೇಳಲ್ಲ ನಾನು. ಇದೆಲ್ಲ ಯಾರೇ ಹೇಳಿದ್ದು? ಏ, ಅವತ್ತು ಸರಸ್ವತಿ ಮನೆ ಬಿಡ್ಸ್ಕೊಂಡು ಹೋಗಕ್ಕೆ ಒಬ್ಬ ಅಪ್ಪನ ಬಂದಿದ್ನಲ್ಲ, ನೀನು ನೋಡ್ದ ಅಪ್ಪನ ಕೆಂಪು ಬಟ್ಟಿಗೆ ಹಾಕೊಂಡು? ಹ್ಞೂ, ಆ ಅಪ್ಪನು ಬಡ್ಡಿಗೆ ದುಡ್ಡು ಕೊಡ್ತಾನೆ, ಬಡ್ಡಿಗೆ ದುಡ್ಡು ಕೇಳಿದ್ನೆ. ಇಲ್ಲಮ್ಮ, ನಿಮ್ಮೂರಾಗಿನ ಜನಗಳು ಹಿಂಗೆ నాకు ಮೋಸ ಮಾಡಿಬಿಟ್ರು, 3 ಲಕ್ಷ ಹೋಯ್ತು ಅನ್ಯಾಯವಾಗೆ, ನಾನು ನಿಮ್ಮೂರವ್ರಿಗೆ ಯಾರಿಗೂ ಬಡ್ಡಿ ಕೊಡಲ್ಲ ಅಂತ ಹೇಳಿದ್ನು. ನಾನು ಏನಾಯಿತು ಎತ್ತ ಅಂತ ವಿಚಾರಿಸಿದಾಗ ಇದೆಲ್ಲ ಹೇಳಿದ್ನು. ಸರಸ್ವತಿ ಏನನ್ನ ದುಡ್ಡು ಅದು ಇದು ಅಂತ ನಮ್ಮ ಮನೆ ಹತ್ರಕ್ಕೆ ಬರಬೇಕು, ಅವಳಿಗೆ ಗಾಚಾರನ ಬಿಡಿಸ್ತೀನಿ ಸುಶೀಲಿ, ಗಾಚಾರನ ಬಿಡಿಸ್ತೀನಿ. ನಿಮ್ಮ ಪಾಡಮ್ಮ, ಹೇಳ್ಬೇಕು ಅನಿಸ್ತು ಹೇಳಿದ್ದೀನಿ. ನಾನು ಇನ್ನೊಂದು ವಾರ ಈ 10,000 ರೂಪಾಯಿ ದುಡ್ಡು ನಿಂಗೆ ವಾಪಸ್ ತಂದ್ಕೊಡ್ತೀನಿ.
ಯಾರು ಕೂಡ ಇವಳು ಇಷ್ಟು ಜೋರು ಜೋರಿಗೆ ಮಾತಾಡ್ತಾವಳೆ? ವಾ, ಪಾಪನ ಮಗಳು ಸುಶೀಲಿ.
ಹ್ಞೂ, ಸುಶೀಲೇನಮ್ಮ, ಸುಶೀಲಿ ಕತ್ಕೊಯ್ಯೋ ಕೆಲಸ ಮಾಡ್ತಾವ್ರ ನಮ್ಕ.
ಯಾರೇ, ಏನೈತೆ, ಅದ್ಯಾಕೆ?
ಸರಿನೇ ಸರೋಜಿ, ನಾನು ಓದ್ತೀನಿ. ಹ್ಞೂ ಸರಿ ಆಯಿತು.
ನಿಮ್ಮ ಯಜಮಾನ್ ಏನೋ ಇನ್ನೇನು ಮದುವೆ ಆತವನಂತಲ್ಲಮ್ಮ?
ಅಯ್ಯೋ, ಒಂದಲ್ದೆ 20 ಆಗಲಿ ಬಿಡು ಗುಂಡಕ್ಕ, ನನ್ಗೇನಾಗಬೇಕು?
ಅದ್ಯಾಕೆ ಹೆಂಗಂತೀಯ? ಹಾಂ, ಕಟ್ಕೊಂಡಿರೋ ಗಂಡ ಇರ್ಬೇಕಮ್ಮ, ಹಂಗೆಲ್ಲ ಅನ್ಕೂಡ್ದು.
ನನ್ನನ್ನು ಬಲೆ ಸುಖವಾಗಿ ಇಕ್ಬಿಟ್ಟವನು ಗುಂಡಕ್ಕ, ಬಲೆ ಸುಖವಾಗಿ ಇಕ್ಬಿಟ್ಟವನು. ಅಪ್ಪನ ಜೊತೆಗೆ ಇಲ್ದಿದ್ರೆ ಆಗ್ದು ನಂಕ. ಅಯ್ಯೋ, ನಮ್ಮ ಜೀವನ ಹೆಂಗೋ ಆತದ ಬಿಡು ಗುಂಡಕ್ಕ.
ಏನಮ್ಮ ನಿಮ್ಮ ಸಂಸಾರ, ನಮ್ಗೆ ಅಂತ ಹೇಳೋದು? ನಾವೇನು ಆ ಕಡೆಗೆ ಬರ್ತೀರಾ ನೋಡ್ತೀರಾ?
ಎಲ್ಲನ ಮಾಡ್ಕೊಂಡು ಬಿಡು, ನನ್ಗೇನಾಗಬೇಕು, ಅವ್ನ ಸುದ್ದಿನೇ ಬೇಡ ನಂಕ. ಗುಂಡತ್ತೆ ನಿಂತ್ಕ.
ಯಾಕೆ?
ಅಲ್ಲ, ರಘುನು ರುದ್ರನು ಶಿವನು ಮೂವರು ಎಷ್ಟು ನಾಟಕ ಆಡ್ತಾವ್ರೆ ನೋಡ್ದಾ?
ಏನು ನಾಟಕನೇ? ಏನೇ?
ಸರಸ್ವತಿ ಮನೆ ಮೇಲೆ ನಮ್ಮ ಯಜಮಾನ ಇಸ್ಕೊಂಡಿರೋದು 3 ಲಕ್ಷ ಅಂತೆ, 10 ಲಕ್ಷ ಅಲ್ಲಂತೆ. ಅವನ್ಕ ದುಡ್ಡು ಕೊಡ್ತೀರಾ ಶಿವನು ರುದ್ರನು ಇವನ್ ರಘು ಮೂವರು ಸೇರಿ ಅವನ್ನ ಒಯ್ದ್ಬಿಟ್ಟು ಪೇಪರ್ ಕಿತ್ಕೊಂಬಂದ್ರಂತೆ. ಅಲ್ಲ, ಇವ್ರಿಗೇನು ಹೇಳಕ್ಕೇನು ಬಾಯ್ಲಿಲ್ಲ. ಬೇಡ, ಮನೆ ಮೇಲಿನ ದುಡ್ಡು ಇಷ್ಟೇ ಆಗಿದ್ದು ಅದನ್ನೇನು ಕೊಡೋದು ಬೇಡ ಅಂತ ಹೇಳಿದಿದ್ರೆ ಆತಾರಿಲ್ಲೇನತ್ತೆ? 10 ಲಕ್ಷ 10 ಲಕ್ಷ ಇವನು ಹೇಳ್ತಾನೆ ರಘು, ನಾನು ಅವ್ರ ಹತ್ರ ಸಾಲ ಮಾಡ್ಕೊಂಬನ್ನಿ, ಇವ್ರ ಹತ್ರ ಸಾಲ ಮಾಡ್ಕೊಂಬನ್ನಿ, ಮನೆ ಬಿಡ್ಸ್ಕೊಂಬನ್ನಿ ಅಂತ ಎಷ್ಟು ಸುಳ್ಳು ಹೇಳಿದ್ನತ್ತೆ. ನಾನು ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಿ ಇವನ ಮೇಲೆ, ರಘು ಒಳ್ಳೆಯವನು ಅಂತನ್ಬಿಟ್ಟು ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನಿ, ಇವತ್ತು ದ್ರೋಹ ಮಾಡ್ಬಿಟ್ನಲ್ಲತ್ತೆ. ನಮ್ಮ ಹತ್ರ ಅವನು 10 ಲಕ್ಷ ಇಸ್ಕೊಬೇಕಾ? ಹಾಂ, ಅವತ್ತು ಅವನನ್ನ ಒಯ್ದ್ಬಿಟ್ಟು ಪೇಪರ್ ಕಿತ್ಕೊಂಬಂದಿರೋದಂತೆ, ಅವನಿಗೆ 3 ಲಕ್ಷ ಕೂಡ ಕೊಟ್ಟಿಲ್ಲಂತೆ. ನೋಡ್ದೇನ್ ಗುಂಡತ್ತೆ, ನಮ್ಮವರೇ ನಮ್ಗೆ ಎಷ್ಟು ಮೋಸ ಮಾಡ್ತಾರೆ.
ಇದೆಲ್ಲ ಯಾರು ಹೇಳಿದ್ ನಿಂಕ?
ಇವಳೇ ಸುಶೀಲಿ.
ಸುಶೀಲಿಕ ಯಾರು ಹೇಳಿದ್ರಂತೆ?
ಅವನು 3 ಲಕ್ಷ ಕೊಟ್ಟಿದ್ನಲ್ಲ ನಮ್ಮ ಯಜಮಾನ ಹತ್ರ ಪೇಪರ್ ಇಸ್ಕೊಂಡು, ಹಾಂ, ಅವನು ಹೇಳಿದಂತೆ ಇವಳು ಕೂಡ.
ಅಯ್ಯೋ, ನೀನು ಕ್ಯಾಸ್ ನೋಡೆ, ಕ್ಯಾಸ್ ನೋಡಿ ನೀನು, ಅವಳ ಮಾತುಗಳು ಕಟ್ಕೊಂಬೇಡ ನೀನು.
ಇಲ್ಲ ಗುಂಡತ್ತೆ, ನಾನು ಅವತ್ತೇ ಅನ್ಕಂಡೆ ರಘು ಎತ್ಕೊಂಬಂದಾಗೆ, ಇವನು ಇಷ್ಟು ಬಿರಿನ 10 ಲಕ್ಷ ರೂಪಾಯಿ ಹೆಂಗ್ ಒದಗಿಸ್ಬಿಟ್ನು ಅಂತ. ಇಲ್ಲೇನೋ ಗೋಲ್ಮಾಲ್ ನಡ್ತದೆ, ಬಾಯ್ ಬಿಡ್ಸ್ಕೊಂತೀನಿ, ಬಾಯ್ ಬಿಡ್ಸ್ಕೊಳೋರ್ಕು ಬಿಡಲ್ಲ, ಓದ್ತೀನಿ ಸರಸ್ವತಿ ಅವ್ರ ಮನೆ ಹತ್ರಕ್ಕ. ಅವನಿರ್ತಾನೆ ರಘು, ಸರಿಯಾಗಿ ಗಾಚಾರ ಬಿಡ್ಸ್ಬಿಟ್ಟು ಬರ್ತೀನಿ.
ಲೇ, ಇದೆಲ್ಲ ನಿಮ್ಮ ಮಾವನ್ ತಿಳಿದೇನೆ?
ತೆಳ್ದದೋ ಇಲ್ಲೋ ಅದೇನೋ ತಿಳಿದು, ಅದೆಲ್ಲ ಅವಳು ಹೇಳಿಲ್ಲ.
ನೀನು ಅವನ್ನೋಗಿ ಬೈದ್ರೆ ನಿಮ್ಮ ಮಾವನ್ ನೀನು ಸುಮ್ಮನೆ ಬಿಡ್ತಾನೇನೆ?
ಹಾ, ಯಾಕಮ್ಮ ನಮಗ್ ಮೋಸ ಮಾಡ್ಬಿಡ್ಲಿ? ನಮ್ಮ ಹತ್ರ 10 ಲಕ್ಷ ಇಸ್ಕೊಂಬಿಟ್ಟು ಇವನು ರಘು, ಶಿವನು, ರುದ್ರನು ಭಾಗ ಇಕ್ಕಣಕ ಎಷ್ಟು ಕುತಂತ್ರಿಗೆ ನೋಡ್ದಾ?
ಲೇ, ನಾವು ಕಣ್ಣಾಗ ನೋಡಿದವರಲ್ಲ, ಕಿವ್ಯಾಗ ಕೇಳ್ದವರಲ್ಲ. ಯಾರೋ ಮೂರನೇವ್ರ ಮಾತು ನಂಬ್ಕೊಂಡು ನಮ್ಮೂರ್ನ ನಾವು ದೂಷಣೆ ಮಾಡೋಕ್ಕಾಗ್ತದೇನೆ? ಬಿಟ್ಟಾಕೆ ಅತ್ತ, ಬಿಟ್ಟಾಕತ್ತ. ಇವಾಗ ನಿಮ್ಮ ಮಾವನ್ ಕೇಳ್ಬಿಡು, ಮಾವ ಸರಸ್ವತಿ ಮನೆ ಮೇಲಿನ ಕಾಸು ನಾವು ಕೊಡೋಕ್ಕಾಗಲ್ಲ, 10 ಲಕ್ಷ ರೂಪಾಯಿ ನಾವು ಕೊಡ್ತೀರಿ ಅಂತ.
10 ಲಕ್ಷ ಅಲ್ಲ, 10 ಪೈಸೆ ಕೊಡಲ್ಲ. ರಘು ಹತ್ರ ಹೋಗಿ ಮಾತು ಕೇಳೋರ್ಗೂ ನಂಗೆ ನಿದ್ದೆ ಬರಲ್ಲ. ನಮ್ಮ ಯಜಮಾನ್ ಬರಲಿ, ನಮ್ಮ ಯಜಮಾನ್ ಕೇಳ್ಬಿಟ್ಟು ಓದ್ತೀನಿ ಅವ್ರ ಮನೆ ಹತ್ರಕ್ಕ. ನಮಗೆ ಬೇಕಾಗಿಲ್ಲ, ಬೇಕಾಗಿಲ್ಲ, ಅವ್ರ ಸವಾಸನೆ ಬೇಕಾಗಿಲ್ಲ. ನಾನು ಹೋಗೋದೇ ಇಲ್ಲ ಮನೆಕ.
ಓ, ಹಂಗಾದ್ರೆ ದುಡ್ಡು ಕೊಟ್ರೆ ಮನೆಗೆ ಹೋಗ್ಬೇಕು, ದುಡ್ಡು ಕೊಡೋದು ಬೇಡ ಅಂತ ನೀನು ಯೋಚನೆ.
ನಮ್ಮ ಕೈಲಿ ಆಗಲ್ಲ ಗುಂಡತ್ತೆ, 10 ಲಕ್ಷ ರೂಪಾಯಿ ಸಂಪಾದನೆ ಮಾಡಕ್ಕ ಆಗಲ್ಲ. ನಮ್ಮ ಸಂಸಾರಕ್ಕೆ ಯಾರನ್ನ ತಂದಾಕ್ತಾವ್ರೇನೋ? ಯಾರನ್ನ ತಂದಾಕ್ತಾವ್ರಾ? ಬೇಕಾಗಿಲ್ಲ, ಅವ್ರ ಜೊತೆಗಿರೋದು ಬೇಡ, ನಾವು 10 ಲಕ್ಷ ಕೊಡೋದು ಬೇಕಾಗಿಲ್ಲ.
ಯಾರೋ ಮೂರನೇವ್ರ ಮಾತು ಕಟ್ಕೊಂಡು ನಿನ್ನ ಸಂಸಾರ ನೀನೇ ಹಾಳು ಮಾಡ್ಕೊತ ಇದೀಯಮ್ಮ, ಬುದ್ಧಿ ಇಲ್ಲ ನಿಂಕ.
ಬುದ್ಧಿ ಇಲ್ಲಲ್ಲ ಅತ್ತೆ, ಓದಿರೋರು ಬುದ್ಧಿವಂತರು ಇವತ್ತು ನಮ್ಗೇನು ತಿಳಿಯಲ್ಲ ಅಂತ ದ್ರೋಹ ಮಾಡ್ತಾವ್ರೆ ನೋಡ್ದಾ?
ಅವ್ರ ಮಾತುಗಳೆಲ್ಲ ಕೇಳಬೇಡ ನೀನು, ನನ್ನ ಮಾತು ಕೇಳಿ.
ನಾನು ಯಾರ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ. ಶಿವನ್ಕ, ರುದ್ರನ್ಕ, ರಘುಕ ಇವ್ರು ಮೂವರ್ಕ ಗ್ರಾಚಾರ ಬಿಡಿಸೋವರೆಗೂ ನಾನು ಯಾರ ಮಾತು ಕೇಳಲ್ಲ. ಎಷ್ಟು ಮೋಸ ಮಾಡಿಬಿಟ್ರು. ಇನ್ನು ನಾವೇನು ಬೇರೆಯವರೇನತ್ತೆ? ಬೇರೆಯವರ ನಾವು? ಹಾಂ, ನಮ್ಮ ಯಜಮಾನ ಏನು ತಿಳಿಯಲ್ಲ ಅಮಾಯಕನು ಅಂತ ಇವತ್ತು ನಮ್ಮ ಯಜಮಾನ್ ತಲೆ ಮೇಲೆ 20 ಲಕ್ಷ ಹಾಕ್ಬಿಟ್ರಲ್ಲ, ಎಂಥ ದ್ರೋಹಿಗಳಿರ್ಬೇಕು.
ಏನೂ ತಿಳಿಯಲ್ಲಮ್ಮ ನಿಮ್ಮ ಯಜಮಾನ್ಕ, ಏನೂ ತಿಳಿಯಲ್ಲ. ಎಲ್ಲ ಮಾತಾಡಿ ಒಟ್ಟಾಗಿಂದ ಈಚೆಗೆ ಹಾಕಿದ್ರೆ ಇವನು ಮನ್ಸಾಗ ಇಟ್ಕೊಂಡು ಗುಣಾಕಾರ ಆಗ್ತಾನೆ.
ಅಲ್ಲ ಅತ್ತೆ, ಹಾಂ, ನನ್ನ ತಮ್ಮನಾಗಬೇಕು ರಘು, ಅವರಿಬ್ಬರು ನನ್ನ ಮೈದ್ನವರು. ಅವ್ರ ಅಣ್ಣಕ್ಕೆ ದ್ರೋಹ ಮಾಡ್ತಾರಲ್ಲ ಇವರು, ಎಷ್ಟು ಮಾತ್ರ ಇರಬೇಕು. ಹಾಂ, ಮನೆ ಅಳಿನೂ ನಮಗೆ ಮೋಸ ಮಾಡ್ತಾನೆ. ಯಾರನ್ನತ್ತೆ ನಂಬೋದು ನಾವು? ಯಾರನ್ನ ನಂಬೋದು?
ದುಡುಕ್ಬೇಡ, ಯಾರನ್ನೂ ಹೋಗಿ ಕೇಳಬೇಡ, ಏನೋ ವಿಚಾರಿಸೋಣ ಇರುವ.
ವಿಚಾರಿಸ್ಕ ವಿಚಾರಿಸ್ಕ, ನೀನು ಏನು ಬೇಕೋ ಅದೆಲ್ಲ ವಿಚಾರಿಸ್ಕ. ನನ್ನ ಕೆಲಸ ನಾನು ಮಾಡ್ತೀನಿ.
ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲಮ್ಮ ಈ ಸುಶೀಲಕ್ಕೆ ಏನು ಮಾಡೋಕ್ಕೇನು ಕೆಲಸ ಇಲ್ಲೇನೋ?
ತನ್ನವ್ರು ನನ್ನವ್ರಕಿನ್ನ ಬೇರೆಯವರ ಮೇಲೆ ಅದೇ ಕೆಲ್ಸಕ್ಕೆ ಬಂದು ಹೇಳ್ಬಿಟ್ಟು ಹೋದ್ಲು, ಹಿಂಗಂತ ಹಿಂಗೆ ನೋಡೆ ಮೋಸ ಮಾಡವ್ರೆ ಅಂತ. ನಮ್ಮ ಯಜಮಾನ್ ಇವಾಗ ಹೋಗಿ ಬರ್ತಾನೆ, ಮಾತಾಡ್ಬಿಟ್ಟು ಓದ್ತೀನಿ. ರುದ್ರನವ್ರ ಮನೆಗೂ ಓದ್ತೀನಿ, ರಘು ಮನೆಗೂ ಓದ್ತೀನಿ. ಮುಂದುವರಿಯುವುದು.